Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್ ಆಗಿರುತ್ತೆ. ಈ ಒಂದು ಟಾಪಿಕ್, ಈ ಒಂದು ಮೆಸೇಜ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ಹೇಳ್ಕೊಳ್ಳಿ. ಅದರ ಪ್ರಕಾರ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಆ್ಯಂಡ್ ಯಾರೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ರೀಡಿಂಗ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ಇದು ಮ್ಯಾಚ್ ಆಗತ್ತಾ ಇಲ್ವಾ ಅಂತ. ನಿಮಗೆ ನೋಡಬೇಕು ಅನ್ಸಿದ್ರೆ ಮಾತ್ರ ನೋಡಿ. Don't fit you into this reading. And ತುಂಬ ಜ್ಞಾನಿಗಳು, ತುಂಬ ಬುದ್ಧಿವಂತರು ಇರೋವಂಥವ್ರು, don't give suggestions in this readings. ಮತ್ತೆ ಹೇಳ್ತೀನಿ, ಇದು ಎಲ್ಲರಿಗೂ ಚಾನಲ್ ಆಗಲ್ಲ. ಯಾರಿಗೆ ಈ ಮೆಸೇಜ್ ತಲುಪಬೇಕೋ ಅವ್ರಿಗೆ ಹೋಗುತ್ತೆ. ಎಸ್, ನಿಮ್ಮ ಲೈಫಲ್ಲಿ ಈ ಥರ ಇಲ್ಲ, ನಿಮ್ಮ ಲೈಫಲ್ಲಿ ಬೇರೆ ಥರ ನೀವು ಅಂದರೆ ಆಧ್ಯಾತ್ಮ ಅಥವಾ ಬೆಳವಣಿಗೆ ಬಗ್ಗೆ, ಬೇರೆ ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ನೋಡಬೇಕು ಅಂದರೆ ಜನರಲ್ ರೀಡಿಂಗ್ ಬೇರೆ ಹಾಕಿರ್ತೀನಿ, ಅದನ್ನು ನೀವು ವಾಚ್ ಮಾಡಬೇಕು. ಲವ್ ರೀಡಿಂಗ್ಸಲ್ಲಿ ಬಂದು ಯಾಕೆ ಲವ್ ರೀಡಿಂಗ್ಸ್ ಮಾಡ್ತೀರಾ ಅನ್ನೋದು, ಜನರಲ್ ರೀಡಿಂಗ್ಸಲ್ಲಿ ಹೋಗಿ ಲವ್ ರೀಡಿಂಗ್ ಮಾಡಿ ಅನ್ನೋದು, ಈ ಥರ ಯಾರಾದರೂ ಕಮೆಂಟ್ಸ್ ಹಾಕೋರು ದಯವಿಟ್ಟು I will not entertain that. Because ನಾನು ಫಸ್ಟೇ ರೀಡಿಂಗ್ ಸ್ಟಾರ್ಟ್ ಮಾಡುವಾಗ ಹೇಳ್ತೀನಿ, those who want to watch, ಯಾರಿಗೆ ನೋಡ್ಬೇಕು ಅನಿಸ್ತಾ ಇದೆ ಅವ್ರು ಮಾತ್ರ ನೋಡಿ, ಫೋರ್ಸ್ಫುಲಿ don't fit. Okay, ಎಷ್ಟೋ ಜನ ಕ್ಯಾಂಡಲ್ ರೀಡಿಂಗಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ, ಇದು ಅವರಿಗೋಸ್ಕರ. Okay, without wasting any time let us start.
ಸೊ ಇವತ್ತಿನ ಟಾಪಿಕ್ ನಿಮ್ಮ person real true deep feelings. Thank you. Yes, ಈ ಪ್ರೀತಿ ತುಂಬ ಪ್ಯೂರ್ ಆಗಿರುವಂಥ ಪ್ರೀತಿ. ನಿಮ್ಮಿಬ್ಬರ ಪ್ರೀತಿ ಏನಿದೆಯಲ್ಲ ತುಂಬ ಪ್ಯೂರ್. ಬ್ಲ್ಯಾಕ್ ಡಾಟ್ಸ್ ನೀವು ನೋಡಬಹುದು. ಇತ್ತೀಚೆಗೆ ಯಾಕೋ ಯಾವುದು ಸರಿ ಹೋಗ್ತಾ ಇಲ್ಲ. ಇತ್ತೀಚೆಗೆ ಮೇ ಬಿ ಕೆಲವೊಬ್ಬರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನಿಮ್ಮಿಬ್ಬರ ಈ ಒಂದು ಪ್ರೀತಿಗೆ. ಅಥವಾ ಗೊತ್ತಿಲ್ಲ ಮೇಡಮ್, ನಮ್ಮ ಪ್ರೀತಿಗೆ ಯಾರು ಕಣ್ಬಿತ್ತೋ, ನಾವಿಬ್ಬರು ಮುಂಚೆ ಥರ ಇಲ್ಲ ಅಂತ ಅನ್ನಿಸ್ತಾ ಇರಬಹುದು ನಿಮಗೆ. ಎಸ್, ಆ್ಯಂಡ್ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಲವ್ ಮಾಡೋದ್ರ ಜೊತೆಗೆ ರೆಸ್ಪೆಕ್ಟ್ ಸಹ ಮಾಡ್ತಾರೆ. ಇನ್ ಡೆಪ್ತ್ ಹೇಳಬೇಕು ಅಂದರೆ ಎಸ್, ಅವರ ಲೈಫಲ್ಲಿ ನೀವೇ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಆಗಿರುವಂಥದ್ದು. ಮುಂಚೆ ಎಲ್ಲ ಈ ವ್ಯಕ್ತಿ ನೀನು ಸರಿಗೆ ಮಾತಾಡಲ್ಲ, ಅಥವಾ ನೀನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಲ್ಲ, ಅಥವಾ ನೀನು ನನ್ನ ಜೊತೆಗೆ ಇರ್ತೀಯೋ ಇಲ್ವೋ, ನೀನು ನನಗೆ ಸಪೋರ್ಟ್ ಮಾಡಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ದಂತಹ ವ್ಯಕ್ತಿ ಈಗ ನೀನು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಪರ್ಸನ್, ನೀನು ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತೀಯ, ಮೇ ಬಿ ನೀನು ನನಗೆ ಗಾಡ್ ಗಿಫ್ಟ್, ನಿನ್ನ ಬಿಟ್ಟು ನನಗಿರೋಕ್ಕಾಗಲ್ಲ, ಈ ರೀತಿ ಎಲ್ಲ ನಿಮ್ಮ ಪರ್ಸನ್ ಹೇಳ್ತಾ ಇರೋವಂಥದ್ದು ಇತ್ತೀಚೆಗೆ. ಅವರಿಗೆ ಅವ್ರ ಲೈಫಲ್ಲಿ ನೀವು ಕೊಟ್ಟಿದ್ದಂತಹ ಇಂಪಾರ್ಟೆನ್ಸ್, ಪ್ರೀತಿ ಬೇರೆ ಯಾರಿಂದನೂ ಸಿಗಲಿಲ್ಲ ಅನ್ನುವಂತಹ ರಿಯಲೈಸೇಷನ್ ನಿಮ್ಮ ಪರ್ಸನ್ಗಾಗಿರುವಂಥದ್ದು. ಎಸ್, ಕೆಲವೊಬ್ಬರು ಇಲ್ಲಿ ಮ್ಯಾರೇಜ್ ಆಗಿನೂ ಸಪ್ರೇಟ್ ಆಗಿರಬಹುದು because of third party. But yes, ಆ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡ್ತಾರಾ, ನಿಮ್ಮ ಬಗ್ಗೆ ಕಾಳಜಿ ಇದೆಯಾ? Definitely answer is yes. ಕೆಲವೊಂದು ಕೇಸಲ್ಲಿ ಥರ್ಡ್ ಪಾರ್ಟಿ ಕಂಪ್ಲೀಟಾಗಿ ದೂರ ಹೋಗ್ತಾ ಇದೆ. ಕಂಪ್ಲೀಟಾಗಿ ಥರ್ಡ್ ಪಾರ್ಟಿ ನಿಮ್ಮ ಪ್ರೀತಿಯಿಂದ ದೂರ ಹೋಗಿ ನಿಮ್ಮ ಪ್ರೀತಿ ಮುಂಚೆ ಥರನೇ ಆಗ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಈ ವ್ಯಕ್ತಿ ಪದೇ ಪದೇ ತಪ್ಪು ಮಾಡಿದಾಗ ಅಥವಾ ಪದೇ ಪದೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡಾಗ ನೀವು ಅವರಿಗೆ ಕ್ಷಮಿಸೋ ರೀತಿ ಆಗಿರಬಹುದು, ಅವರಿಗೆ ಚಾನ್ಸ್ ಕೊಡೋ ರೀತಿ ಆಗಿರಬಹುದು. ಅವರು ಅದನ್ನು ನೆನಪಿಸ್ಕೊಂಡು ತುಂಬ ಗ್ಲ್ಯಾಡ್ ಫೀಲ್ ಆಗ್ತಾ ಇದ್ದಾರೆ ಆ್ಯಂಡ್ ಸೇಯಿಂಗ್ thank you, ನನ್ನನ್ನು ನಂಬಿದ್ದಕ್ಕೆ, ನನ್ನ ಜೊತೆಗೆ ಲೈಫ್ ಜರ್ನಿಯಲ್ಲಿ ಇರೋದಕ್ಕೆ thank you so much ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನನಗೆ ಬೋಟ್ ಇಲ್ಲಿ ಚಾನಲ್ ಆಗ್ತಾ ಇದೆ. Maybe boat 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 maybe ಅವರು ಕೇರಳ, ಮಂಗಳೂರು ಬೀಚ್ ಸೈಡ್ ಅವರು ನೀವು ಯಾರಾದರೂ ಆಗಿರಬಹುದು, ಅಥವಾ ಆಫ್ಟರ್ ಮ್ಯಾರೇಜ್ ಮೇ ಬಿ ನೀವು ಕೇರಳ, ವಯನಾಡ್ ಆ ಕಡೆ ಏನಾದರೂ ಪ್ಲ್ಯಾನ್ ಮಾಡ್ತಿರ್ಬೋದು. ಕೇರಳ ಆದರೆ ಬೋಟ್ ಹೌಸ್ ಆ ಥರ, ಅಥವಾ ಕುಲು ಮನಾಲಿ ಸಮಥಿಂಗ್ ಆ ರೀತಿ ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅನಿಸುತ್ತೆ, ಅಥವಾ ಹನಿಮೂನ್ ಪ್ಲ್ಯಾನ್ ಮಾಡ್ತಿದ್ದೀರಾ ಅನಿಸುತ್ತೆ. ಇನ್ನು ಕೆಲವೊಂದು ಕೇಸಲ್ಲಿ ಏನು ಚಾನಲ್ ಆಗ್ತಿದೆ ಅಂದರೆ, ಎಸ್, ಈ ಒಂದು ಜರ್ನಿ not easy, but ನೀನು ನನ್ನ ಜೊತೆಗಿದ್ದರೆ ಈ ಜರ್ನಿ ತುಂಬ ಸ್ವೀಟ್ ಆಗಬಹುದು, ತುಂಬ ಇಷ್ಟ ಆಗಬಹುದು. ಎಸ್, ನನ್ನ ಲೈಫ್ ಕಷ್ಟ ಇದೆ, ಎಸ್, ನನ್ನ ಲೈಫಲ್ಲಿ ಕಷ್ಟಗಳನ್ನು ನೀನು ನೋಡಿದೀಯಾ, ಬಟ್ ನೀನು ನನ್ನ ಜೊತೆಗಿದ್ದರೆ ಈ ಒಂದು ಲೈಫ್ ಜರ್ನಿ ತುಂಬ ಈಸಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಕೆಲವೊಂದು ಸತಿ ನನಗೆ ಎಷ್ಟೋ ನೆಗೆಟಿವ್ ಬರುತ್ತೆ, ಅಥವಾ ನಾನು ಸರಿ ಇಲ್ಲ, ನಾನು ಮಾಡ್ತಾ ಇರೋ ಕೆಲಸ ತಪ್ಪೇನೋ ಅನಿಸೋಷ್ಟು ಬೇಜಾರಾಗಿರತ್ತೆ. ಒಂದು ಸತಿ ನಾನು ನಿನ್ನ ಹತ್ರ ಮಾತಾಡಿದ ತಕ್ಷಣ ನನ್ನ ಮನಸ್ಸು ತುಂಬ ಹಗುರ ಆಗತ್ತೆ. ನಾನು ಯಾಕೆ ಈ ಥರ ಮಾಡ್ತಿದ್ದೀನಿ, ನಾನೇನಾದರೂ ರಾಂಗ್ ಡಿಸಿಷನ್ ತಗೊಂಡಿದ್ದೀನಾ ಅನ್ನೋದ್ರ ಬಗ್ಗೆ ನೀನು ನನಗೆ ತುಂಬ ಚೆನ್ನಾಗಿ ಕ್ಲಾರಿಟಿನ ಕೊಡ್ತೀಯಾ, I am thankful ಅಂತ ಹೇಳ್ತಿದ್ದಾರೆ. Letter S, P, A, D, H, Y, J, M, P, K letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಕೆಲವೊಂದು ಸತಿ ಈ ವ್ಯಕ್ತಿ ಹೇಳ್ತಾರೆ, ನಿನಗೆ ಪೇಷನ್ಸೇ ಇಲ್ಲ, ನೀನು ತುಂಬ ಫಾಸ್ಟಾಗಿ ಎಲ್ಲದನ್ನು ಬಯಸ್ತೀಯಾ, ಇದು ಸರಿಯಲ್ಲ ಅಂತ. ಬಟ್ ನೀವು ನೋಡಿರೋ ಪ್ರಕಾರ ಆ ವ್ಯಕ್ತಿಗೆ ಪೇಷನ್ಸ್ ಇಲ್ಲ. ಯಾಕಂದರೆ ಕೆಲವೊಂದು ಸಮಯದಲ್ಲಿ ಅವರು ತುಂಬ ಲೋ ಫೀಲ್ ಆಗ್ತಾರೆ. ಹಾಗೆಯೇ ಹೇಳ್ತಾರೆ, ನಾನು ತುಂಬ ಪ್ರಯತ್ನ ಪಟ್ಟರೂ ಏನೂ ಆಗ್ತಾ ಇಲ್ಲ, ನನ್ನ ಫೇವರಲ್ಲಿ ಏನೂ ನಡೀತಾ ಇಲ್ಲ, I am unlucky ಅನ್ನೋದನ್ನೆಲ್ಲ ಹೇಳ್ತಾರೆ. ಕೆಲವೊಬ್ಬರಿಗೆ ಇದು ಸೋಲ್ಮೇಟ್ ಜರ್ನಿ ಆಗಿದ್ದರೆ, ಕೆಲವೊಬ್ಬರಿಗೆ ಟ್ವಿನ್ ಫ್ಲೇಮ್ ಜರ್ನಿ ಆಗಿದೆ. ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ. ಸೋಲ್ಮೇಟ್ ಜರ್ನಿ ಆಗಿರೋರಿಗೆ yes, you are enjoying this companion. ಆ ವ್ಯಕ್ತಿ ನಿಮ್ಮನ್ನು ಸಿಕ್ಕಾಪಟ್ಟೆ ಕೇರ್ ಮಾಡೋದ್ರ ಜೊತೆಗೆ ಲವ್ ಮಾಡ್ತಾ ಇದ್ದಾರೆ, ಹಾಗೆಯೇ ಪ್ರೊಟೆಕ್ಟ್ ಸಹ ಮಾಡ್ತಾ ಇದ್ದಾರೆ. ಒಂದೊಂದು ಸತಿ ಅನ್ಸತ್ತೆ ನಿಮಗೆ, ನಾವಿಬ್ಬರು ಮೀಟ್ ಆಗಿದ್ದು ಲೇಟು, ಇನ್ನೂ ಸ್ವಲ್ಪ ಬೇಗ ಮೀಟ್ ಆಗಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತಲೂ ಅನಿಸಿದೆ ಕೆಲವೊಬ್ಬರಿಗೆ ಇಲ್ಲಿ. ಎಸ್, ಸ್ವಲ್ಪ ಲೇಟ್ ಆದಮೇಲೆ ನಿಮ್ಮ ಕನೆಕ್ಷನ್ ಶುರುವಾಗಿರುವಂಥದ್ದಿದೆ. ಇನ್ನು ಟ್ವಿನ್ ಫ್ಲೇಮಲ್ಲಿ ಎಸ್, ನೀವು ತುಂಬ ಜಗಳ ಮಾಡ್ಕೊತೀರಾ, ತುಂಬ ಮಾತಾಡೋದನ್ನು ಬಿಡ್ತಿರ್ತೀರಾ, ಒಂದು ತಿಂಗಳು ಮಾತಾಡಿದ್ರೆ 2 ತಿಂಗಳು ಮಾತಾಡಲ್ಲ, ಈ ರೀತಿ. ಆಮೇಲೆ ಸ್ಟ್ರಗಲ್ಸ್ ಜಾಸ್ತಿ ನೋಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯಲ್ಲಿ. ಒಂದು ರೀತಿ ನೀವಿಬ್ಬರು ಕಾಂಪ್ರಮೈಸ್ ಆದರೆ ಇನ್ಯಾರೋ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಪ್ರಾಬ್ಲಮ್ನ ತರೋವಂಥದ್ದು. ಇದು ಮ್ಯಾರಿಡ್ ಕಪಲ್ ಮಧ್ಯನೂ ಆಗಿರಬಹುದು.
ನಿಮ್ಮ ಪರ್ಸನ್ ಹೇಳೋವಂಥದ್ದು, "Yes, I love my family, okay, but you are my family, dear. ನೀನು ಯಾಕೆ ನಿನ್ನನ್ನು ಬೇರೆ ಅಂತ ಅನ್ಕೊತೀಯ? ಯಾವಾಗಲೂ ನೀನು ಅಂತೀಯ, ನನ್ನ ಫ್ಯಾಮಿಲಿಗೆ ನಾನು ಟೈಮ್ ಕೊಡ್ತೀನಿ, ನನ್ನ ಫ್ಯಾಮಿಲಿ ಜೊತೆಗಿರ್ತೀನಿ ಅಂತ. ಬಟ್ ಸೇಮ್ ಟೈಮ್ ನನಗೆ ನಿನ್ನ ಜೊತೆ ಕಳೆಯೋದು ಅಷ್ಟೇ ಇಷ್ಟ. You are my beautiful family. ನಿನ್ನ ಬಿಟ್ಟು ನಾನು ಅಲ್ಲಿದ್ರೂ ಅಷ್ಟೇ, ಒಂದು ರೀತಿ ನನ್ನ ದೇಹ ಅಲ್ಲಿರುತ್ತೆ, ಮನಸ್ಸು ಗಮನ ಎಲ್ಲ ನಿನ್ನ ಕಡೆನೇ ಇರುತ್ತೆ. You know that. And maybe ನಾನು ಅವಾಗ ಕಾಲಲ್ಲಿ ಕಂಫರ್ಟಾಗಿ ಮಾತಾಡೋಕ್ಕಾಗದೇ ಇರಬಹುದು, ಬಟ್ ಸ್ಟಿಲ್ ಒಂದು ಆನ್ಲೈನ್ ಇರೋದ್ರ ಮುಖಾಂತರನೂ ಅಥವಾ ಅಪ್ಡೇಟ್ಸ್ನ ಕೊಡೋದ್ರ ಮುಖಾಂತರನೂ ನಾನು ಒಂದು ರೀತಿ ನೀನು ಕನೆಕ್ಟೆಡ್ ಆಗಿರ್ತೀನಿ. ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಮೆಸೇಜಸ್ ನಿಮ್ಮ ಪರ್ಸನ್ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸಲ್ಲಿ ಚಾನಲ್ ಆಗಿರುವಂಥದ್ದಾಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.